ಚಿಟ್ಟು, ಹೆಂಗಾಯ್ತು ರಿಸೆಪ್ಷನ್ ಎಲ್ಲ?
ಆಕ್ಚುಲಿ ತುಂಬಾ ಚೆನ್ನಾಗಾಯ್ತು. ಅಂಡ್ ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ಇಷ್ಟು ಟೈರ್ಡ್ ಏನಾಗಲಿಲ್ಲ. ಯಾ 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 ಆರಾಮಾಗಾಯ್ತು. Very good. ನೋಡಿ, ಟೈಮು ಎರಡು ಗಂಟೆ ಆಗಿದೆ, ಆದ್ರೂ ಮಕ್ಕಳಿಗೆ ಟಯರ್ಡ್ ಆಗಿಲ್ಲ, ನಿದ್ದೆ ಬಂದಿಲ್ಲ, ಆಟ ಆಡ್ಕೊಂಡಿದ್ದಾವೆ.
ನೋಡಿ, ಇಬ್ರು ಹೆಬ್ಬುಲಿಗಳು ಹೆಂಗೆ ಮಧ್ಯರಾತ್ರಿ ಮೂರು ಗಂಟೆಗೆ ಬನೀನ್ ಹಾಕೊಂಡು ಓಡಾಡ್ತಿದ್ದಾರೆ, ರಾಮರಾಜ್ ಅಡ್ವರ್ಟೈಸ್ ಕೊಡೋರ್ ಥರ.
ಬೇಟೆ ಬಂದಿಯಾರ?
ರಿಸೆಪ್ಷನ್ ಎಲ್ಲ ಮುಗ್ದಾದ್ಮೇಲೆ ಮಧ್ಯರಾತ್ರಿ ಒಂದು ಮೂರು ನಾಲ್ಕು ಗಂಟೆ ಹಂಗೆ ಇದೊಂದು ಶಾಸ್ತ್ರ ಮಾಡ್ತಾರೆ, ಅಸೆ ಬರೆಯೋ ಶಾಸ್ತ್ರ ಅಂತ. ಅಂದರೆ ಇಲ್ಲಿ ಹುಡುಗ ಹುಡುಗಿಗೆ ಪಕ್ಕ ಪಕ್ಕ ಕೂರಿಸಿ ಅರ್ಶಿನ ಹಚ್ತಾರೆ ಆ್ಯಂಡ್ ಸೇಮ್ ಪ್ರೊಸೀಜರ್ನ ಮೂರು ಸತಿ ಮಾಡಿಸ್ತಾರೆ. ಸೊ ಕೂರಿಸಿ ಅರ್ಶಿನ ಹಚ್ಚಿ ಆರತಿ ಬೆಳಗಿ ಮತ್ತೆ ಎಬ್ಸಿ ಮತ್ತೆ ಅಕ್ಕಿನ ಫಸ್ಟಿಂದ ಡಿಸೈನ್ ಮಾಡಿ ಮತ್ತೆ ಕೂರಿಸಿ ಅರ್ಶಿನ ಹಚ್ಚೋದು ಮತ್ತೆ ಮಾಡೋದು. ಸಿ ಇದೇ ರೀತಿ ಮೂರು ಸತಿ ಈ ಶಾಸ್ತ್ರ ನಡೆಯುತ್ತೆ. ಮನೇಲಿ ಮಾಡೋ ಅರ್ಶಿನ ಶಾಸ್ತ್ರಕ್ಕೆ ತಂಗಿ ಕುತ್ಕೋಬೇಕು ಆ್ಯಂಡ್ ಇಲ್ಲೂ ಅಕ್ಕ ಅಥವಾ ತಂಗಿ ಕುತ್ಕೋಬೇಕು, ಬಟ್ ಅವ್ರಿಗೆ ಮದುವೆ ಆಗಿರಬೇಕು, ಅದೊಂದು ಶಾಸ್ತ್ರ.
ಹೇಳ ಇವಾಗ ಹೇಳ.
ನೋಡಿ, ಇಯರಿಂಗ್ಸ್ ಮೂವತ್ತು ರೂಪಾಯಿ ಮಲ್ಲೇಶ್ವರಮಲ್ಲಿ ನಾನು ತಂದಿದ್ದು. ಈಗ ಮೂರನೇ ಸಲ ಹಾಕ್ತಿದ್ದಾರೆ ಇವರು.
ಹೌದು, ನಾನ
ಎಲ್ಲರೂ ಐದೈದು ರೂಪಾಯಿ ಕೊಡಿ.
ಸುಷ್ಮಾ ಹಾಕೊಂಡ್ಲು, ನಾನು ಹಾಕೊಂಡೆ, ಇವಾಗ ಹರ್ಷ ಹಾಕೊಂಡಿದ್ದಾಳೆ.
ಚಿಟ್ಟು, ಹಾ ಹಾ ನೊಣ ಹೋದ್ವು ಎರಡು.
ಈ ಟೈಮಲ್ಲೂ ನಾವೆಲ್ಲರೂ ಅರ್ಶಿನ ಹಚ್ಕೋತೀವಿ. ಅದ್ರ ಜೊತೆಗೆ ಈ ಶಾಸ್ತ್ರ ನಡೆಯುವಾಗ ಒಂಬತ್ತು ಜನ ಮುತ್ತೈದೆಯರನ್ನ ಕೂರಿಸಿ ಕಂಕಣ ಕಟ್ಟಿ ಅವ್ರಿಗೂ ಮಡ್ಲಕ್ಕಿ ಕೊಡೋ ಶಾಸ್ತ್ರ ನಡೆಯುತ್ತೆ.
ನೋಡಿ, ನಮ್ ಸುಜಾತ ಆಂಟಿ ಎಷ್ಟು ಬೇಗ ಬೇಗ ಚಕ ಚಕ ಅಂತ ಕಂಕಣ ಕಟ್ತಾ ಇದ್ದಾರೆ. ನೋಡಿ, ತನು ಎಲ್ರಿಗೂ ಅರ್ಶಿನ ಹಚ್ತಿದ್ದಾಳೆ. ನಾವು ಒಂದ್ ರೌಂಡ್ ಎಲ್ರಿಗೂ ಅರ್ಶಿನ ಹಚ್ಚಾಯ್ತು.
ಹಚ್ಚಿದ್ರ ಚಿಟ್ಟೋಕರ್ಗೆ? ಬಾರ ಸ್ವಾತಕ್ಕ ಕಿರಣ ಹಚ್ಚಿ.
ಹಾ.
ಈಗ ಎರಡನೇ ಸತಿ ಅರ್ಶಿನ ಶಾಸ್ತ್ರ ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೋತಾ ಇದ್ವಿ.
ಹಾ, ಮತ್ತೊಂದ್ಸಲ. ಹಾ, ನಿದ್ದೆ ನಿದ್ದೆ. ಹಾ, ಎರಡ್ ಸಲ ಸೊಳ್ಳೆ ಹೋಗಿದ್ದಾವ.
ನೀ ಇವನೇ ನನ್ಗೆ ಹೋದ ವರ್ಷ ಅರಿಶಿನ ಹಚ್ಚಿದ್ದು ಫಸ್ಟು. ನಿಕ್ಕಿ, ಇವನೇ ನನ್ಗೆ ಅರಿಶಿನ ಹಚ್ಚಿ ಮುಂದಿನ ವರ್ಷ ನಿನ್ ಮದ್ವೆ ಆಗ್ಲಿ ಅಂತ ಹಚ್ಚಿದ್ದು.
ಹಾ.
ಮೋಸ್ಕೊಡಿ ಇಬ್ರು ಇಬ್ರು ಹಚ್ಕೊಳ್ಳಿ ಒಬ್ರಿಗೊಬ್ರು. ಹಾ ಆ ಸಾರಿ ಬ್ರೋ, ಸಾರಿ.
ಮೊದಲಿಗೆ ಈ ಶಾಸ್ತ್ರ ಆದಮೇಲೆ ನಡೆಯೋದೇ ಸುರಿಗೆ ನೀರು ಶಾಸ್ತ್ರ ಅಂತ. ಸೊ ನಾವು ಫಸ್ಟ್ ಟೈಮ್ ಈ ಫ್ಯಾಮಿಲಿಗೆ ಜಾಯ್ನ್ ಆದಮೇಲೆ ಈ ಶಾಸ್ತ್ರ ಎಲ್ಲ ನೋಡಿದ್ದು. ಸುರಿಗೆ ನೀರು ಶಾಸ್ತ್ರ ಶುರು ಮಾಡೋಕ್ಕೂ ಮುಂಚೆ ಗಂಗಮ್ಮನ ಪೂಜೆ ಮಾಡ್ತಾರೆ. ಸೊ ಆ ಶಾಸ್ತ್ರ ಹೇಗೆ ನಡೆಯುತ್ತೆ ನೋಡೋಣ ಬನ್ನಿ.
ಅಕ್ಕ, ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಫೋಟೋ ಫೋಟೋ ಅಂತೀರ ಬರೀ.
ಎಲ್ಲ ಐತೆ, ಎಲ್ಲ ಐತೆ, ಊದ್ಬತ್ತಿ ಎಲ್ಲ ಐತೆ, ಎಲ್ಲ ಹಚ್ಚಿದಕ್ಕೆ ಐತಿ, ವಿಭೂತಿ ಐತಿ.
ಮೇಡಮ್, ಸ್ವಲ್ಪ ಹಿಂದೆ ಆಗಿದೆ ಮೇಡಮ್, ಮುಂದೆ ಬನ್ನಿ.
ಅಕ್ಕ, ನೀವು ಒಂಚೂರು ಹಿಂದೆ ನಿಂತ್ಕೊಳ್ಳಿ, ಒಂಚೂರು ಹಿಂದೆ, ಒಂಚೂರು ಹಿಂದೆ. ಹಾಂ ಮೇಡಮ್, ನೀವು ಒಂಚೂರು ಮುಂದೆ ಬನ್ನಿ.
ನಾವಿವಾಗ ಇವ್ರನ್ನ ಸುರ್ಗೆ ನೀರಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಇಲ್ಲ, ಅವಳೆಲ್ಲ ಬಿಟ್ಟು ಹೋಗ್ತಿದ್ಯಾ?
ಹಾ, ಹೇಳಿ ಅಕ್ಕ.
ಇವಾಗ ಸುರ್ಗೆ ನೀರಿಗೆ ಕರ್ಕೊಂಡು ಹೋಗ್ತಾ ಇದೀವಿ. ಅದು ಚಪ್ರದ ಕೆಳಗೆ ನಡೆಯುತ್ತೆ. ಅಲ್ಲಿ ನಾಲ್ಕು ಜನ ಕಾರ್ನರ್ ಕುತ್ಕೊಂಡು ಅಲ್ಲಿ ಸುರ್ಗೆದ್ದು ನೀರ್ ಹಾಕ್ತಾರೆ. ಜೊತೆಗೆ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಶಾಸ್ತ್ರ.
ಹ್ಮ್
ದಾರಾನ ನಾಲ್ಕು, ಇವ್ರು ನಾಲ್ಕು ನಾಲ್ಕು ಹಾ, ಇವಾಗ ಗಂಗೆ ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ಸುರ್ಗೆ ನೀರು.
ನಾಲ್ಕು ದಿಕ್ಕಲ್ಲಿ. ಓಕೆ.
ಗಂಗೆ ಪೂಜೆನ ಮಡಿಕೆಲಿ ಮಾಡಿದ್ದು ನೀವು ನೋಡಿರ್ತೀರಲ್ಲ, ಸೊ ಆ ಮಡಿಕೆಗಳನ್ನ ಒಬ್ಬೊಬ್ರು ಒಂದೊಂದು ಕಾರ್ನರಲ್ಲಿ ಇಟ್ಕೊಂಡು ದಾರ ಸುತ್ತಿ ಮಾಡ್ತಾರೆ ಈ ಶಾಸ್ತ್ರನ.
ನಮ್ಮಮ್ಮ ಫಸ್ಟ್ ಟೈಮ್ ಸುರ್ಗೆ ನೀರು ಶಾಸ್ತ್ರ ಕುತ್ಕೊಂಡಿದ್ದಾರೆ.
ಮನೆ ಕಳ್ಸ ನಾನೇ.
ಅವ್ರ ತವ್ರ ಮನೆ ಕಡೆ ಕೂಡ ಇದ್ದಾರೆ, ಗಂಡನ ಮನೆ ಕಡೆ ಕೂಡ ಇದ್ದಾರೆ. ಶ್ರುತಿ ಅಕ್ಕ ಹಿರೇ ಸೊಸೆ, ಹಿರೇ ಮೊಮ್ಮಗಳು, ಎಲ್ಲ ಕಡೆ ಹಿರಿಯರು ನೀವೇ ಕಣಗ ಹಿರಿಯರು. ಹೌದೌದು, ಬೆಳಗಿನ ಜಾವ ಐದ್ ಗಂಟೆಲಿ ನಡೀತಾ ಇರೋ ಶಾಸ್ತ್ರ ಇದು. ಎಸ್.
ಈ ಶಾಸ್ತ್ರ ಮಾಡುವಾಗ ಮದುವೆ ಗಂಡು ಹೆಣ್ಣು ಇಬ್ಬರು ಒಳಗಡೆ ಕುತ್ಕೊಂಡು, ಮತ್ತು ತಂಗೀರು ಕೂಡ ಅರ್ಶಿನ ಹಚ್ಕೊಳ್ಳೋವಾಗ ಕೂತಿದ್ರಲ್ಲ ಅವರು ಸಹ ಕುತ್ಕೊಂಡು, ಮತ್ತೆ ಇಲ್ಲಿ ಮುತ್ತೈದೆಯರು ಬಂದು ಇಬ್ರಿಗೂ ಆರತಿ ಬೆಳಗಿ ಅಕ್ಷತೆ ಹಾಕಿ, ಕೆಲವರು ಸುರಿಗೆ ನೀರಂದರೆ ಒಂದು ಬಕೆಟ್ ನೀರು ಆ ಥರ ಎಲ್ಲ ಹಾಕ್ಸ್ಕೋತಾರೆ ಮೇಲೆ. ನಮಗೆ ಇಲ್ಲಿ ಅಷ್ಟು ಟೈಮ್ ಇರಲಿಲ್ಲ, because already ಬೆಳಗಿನ ಜಾವ ಐದು ಗಂಟೆ ಆಗಿತ್ತು. ಸೊ ಹಾಗಾಗಿ ಎಲ್ಲರೂ ಸೇರಿಕೊಂಡು ಈ ಶಾಸ್ತ್ರನ ಆದಷ್ಟು ಬೇಗ ಮುಗಿಸೋದಕ್ಕೆ ಪ್ರಯತ್ನ ಪಟ್ವಿ.
ಶಾಂತರೀತಿಯಿಂದ ಒರ್ಸಿ. ಭಟ್ರು ಬಂದಿದ್ದಾರೆ, ಭಟ್ರು ಬಂದಿದ್ದಾರೆ. ಶಾಂತರೀತಿಯಿಂದ ಒರ್ಸಿ. ಏ, ಎಲ್ಲ ಸ್ವಾಮಿ ಬಾ, ತರ್ತ ಬಾ, ತೋರಿಸತ್ತ ಡಿವೈಡ್.
ಇಲ್ಲ ಐತೋಡೆ ಸ್ವಾತಿ ಕೈಯಲ್ಲಿ ಚಂಬು ಶ್ರುತಿ.
ಅದು ಸ್ವಲ್ಪ ಜಾಸ್ತಿ ಆಗ್ಲಿ. ಆ? ನಿನ್ ಮದ್ವೆಗೆ ಶಾಸ್ತ್ರಿಗಳು.
ಹಾಗೆ ಒಂದೊಂದು ಚಂಬ
ಹುಡುಗನ ಸೋದರ ಮಾವ ಹುಡುಗನ್ಗೆ ಈ ಶಾಸ್ತ್ರದಲ್ಲಿ ಬಂದ್ಬಿಟ್ಟು ಬಾಸಿಂಗನ ಮುಟ್ಟಿಸ್ಬೇಕು. ಆ್ಯಂಡ್ ಮುಹೂರ್ತದ ಟೈಮಲ್ಲಿ ಅದೇ ಬಾಸಿಂಗನ ಕಟ್ಟುವಂಥ ಒಂದು ಶಾಸ್ತ್ರ ಇದು.
ಫೋಟೋ ತೆಗಿ, ಕ್ಲೀನಾಗಿ ಇಟ್ಕೊ, ಅಲ್ಲಿ ಇಟ್ಕೊಂಡು ಮೂರ್ ಕಡೆ.
ನೋಡಿದ್ರಲ್ಲ, ಇಡೀ ಶಾಸ್ತ್ರನೆಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ ಬೆಳಗಿನ ಜಾವ ಫೈವ್ ಥರ್ಟಿ ಆಗಿತ್ತು. ಆ್ಯಂಡ್ ನಮ್ಮ ಮದುಮಗಳಂತೂ ನಿದ್ದೆನೇ ಮಾಡಿಲ್ಲ. ಅಟ್ಲೀಸ್ಟ್ ನಾವಾದರೂ ಗ್ಯಾಪಲ್ಲಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಮಲ್ಕೊಂಡಿದ್ವಿ, ಅವಳಂತೂ ನಿದ್ದೆನೇ ಮಾಡಿರಲಿಲ್ಲ. ಆ್ಯಂಡ್ ಇಮಿಡಿಯೇಟಾಗಿ ಈ ಶಾಸ್ತ್ರ ಎಲ್ಲ ಮುಗಿದ ತಕ್ಷಣ ಮೇಕಪ್ಗೆ ಹೊರಡಬೇಕಾಗಿತ್ತು. ಆ್ಯಂಡ್ ಎಸ್, I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದರೆ like, share, comment and subscribe. Thank you so much for watching. And next ಮುಹೂರ್ತ ವ್ಲಾಗ್ ಬರುತ್ತೆ, ಮಿಸ್ ಮಾಡದೆ ವೆಯ್ಟ್ ಮಾಡ್ತೀರಿ. Thank you everyone.
Done done done.
ನಡಿ ನಡಿ, ಸ್ನಾನ ಮಾಡಕ್ಕೆ.
ಮಾಮ ಅಳ್ಕೊಂಡ. ದುಡ್ಡು ಖರ್ಚು ಮಾಡಿ ಜಡೆ ಹಾಕ್ಸಿದ್ರೆ ಇವಳ ಅವತಾರ ನೋಡಿ ನಮ್ ರೇಷ ಪಾಪದು.